ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಟೊಮೊಟೊ ಹಣ್ಣಿಂದ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕಿಟ್ಟಿದ್ದೀನಿ. ಇವಾಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ ಬಿಸಿನೀರಲ್ಲಿ. ಫ್ರೆಂಡ್ಸ್, ಇವಾಗ ನಾನು 3ರಿಂದ 4 ಜನಕ್ಕಾಗಷ್ಟು ಸಾರು ಮಾಡ್ಬೇಕಂದ್ರೆ ಇಷ್ಟು ಟೊಮೊಟೊ ತೊಗೊಂಡಿದ್ದೆ. ಇವಾಗ ಟೊಮೊಟೊ ಚೆನ್ನಾಗಿ ಕುದ್ದಿದೆ. ಈ ಥರ ಪದ್ರ ಮೇಲಿಂದು ಸಿಪ್ಪೆ ಬಿಚ್ಚಿದ್ರೆ ಕುದ್ದಿದಾವಂತ ಗೊತ್ತಾಗುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿ ಟೊಮೊಟೊ ಹಣ್ಣು ಚೆನ್ನಾಗಿ ಆರಬೇಕು, ಅವು ತಣ್ಣಗಾಗಬೇಕು. ನೋಡಿ, ಇವಾಗ ತಣ್ಣಗಾಗಿದಾವೆ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಫ್ರೆಂಡ್ಸ್, ತುಂಬ ಬೇಗನೆ ಆಗುತ್ತೆ ಈ ಥರ ಸಾರು ಮಾಡೋದು. ಆಮೇಲೆ ತುಂಬ ಕಡಿಮೆ ಸಮಯನೇ ಹಿಡಿಯುತ್ತೆ. ಇವಾಗ ನೋಡಿ, ಅಷ್ಟು ಟೊಮೊಟೊ ಹಣ್ಣನ್ನು ನಾನು ಈ ಥರ ಸಿಪ್ಪೆ ಎಲ್ಲ ತೆಗೆದು ಕೈಯಿಂದ ಸ್ವಲ್ಪ ಸ್ಮ್ಯಾಶ್ ಮಾಡಿ ನುಣ್ಣಗೆ ರುಬ್ಕೊತೀನಿ ನೋಡಿ. ತೊಗರಿಬೇಳೆ ಹಾಕೋದಿಲ್ಲ ಮತ್ತು ಕೊಬ್ಬರಿನೂ ಹಾಕೋದಿಲ್ಲ ಫ್ರೆಂಡ್ಸ್. ಈ ಸಾರಿಗೆ ಒಳ್ಳೆ ಟೇಸ್ಟ್ ಇರುತ್ತೆ. ಇವಾಗ ನುಣ್ಣಗೆ ರುಬ್ಬಿದ್ದೀನಿ ನೋಡಿ. ಇಷ್ಟು ನೈಸಾಗಿ ರುಬ್ಕೋಬೇಕಾಗುತ್ತೆ. ಇವಾಗ ತೋರಿಸ್ತದೆ ನೋಡಿ, ಈ ಥರ ರುಬ್ಬಿದರೆ ಸಾಕು. ಇವಾಗ ಟೊಮೊಟೊ ಹಣ್ಣನ್ನು ರುಬ್ಬಿದ್ದೀನಲ್ಲ, ಒಗ್ಗರಣೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದ ನಂತರ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದು ಹಾಗೆ ಹಾಕ್ಬಾರ್ದು. ಇವಾಗ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಬೆಂದ ನಂತರ ಬೆಳ್ಳುಳ್ಳಿನೂ ಬೆಂದಿದೆಯಲ್ಲ, ಒಂದು ಸ್ವಲ್ಪ ಕರಿಬೇವು ಹಾಕಬೇಕು. ಒಗ್ಗರಣೆಗೆ ನಾವೆಲ್ಲ ಸಾಂಬಾರು ಮಾಡುವಾಗ ಹೇಗೆ ಒಗ್ಗರಣೆ ಕೊಡ್ತೀವಿ ಅದೇ ಥರ. ಇಂಗುನೂ ಹಾಕಿಲ್ಲ ಫ್ರೆಂಡ್ಸ್, ಆದ್ರೂ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಕರಿಬೇವು ಬೆಂದಿದೆ. ಇವಾಗ ಟೊಮೊಟೊ ರುಬ್ಬಿಟ್ಕೊಂಡಿದ್ವಲ್ಲ, ಇವಾಗ ಅಷ್ಟು ರುಬ್ಬಿದ್ದು ಟೊಮೊಟೊ ಹಣ್ಣನ್ನು ನಾನು ಸಾರಿಗೆ ಅದು ಒಗ್ಗರಣೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಮಸಾಲೆ ಅಂತೂ ಯಾವುದು ಮಸಾಲೆ ನಾನು ಕೊಬ್ಬರಿ ಯಾವುದೂ ಹಾಕಿಲ್ಲ, ಹಸಿ ಶುಂಠಿನೂ ಹಾಕಿಲ್ಲ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಮಾಡ್ತಾಯಿರೋದು ಈ ಸಾರನ್ನ. ಸ್ವಲ್ಪ ನೀರು ಹಾಕಿದೆ ಜಾರಲ್ಲಿ, ಟೊಮೊಟೊ ರುಬ್ಕೊಂಡಿದ್ವಲ್ಲ, ಒಂದು ಸ್ವಲ್ಪ ನೀರು ಹಾಕೀನಿ. ಇವಾಗ ನಮಗೆ ತುಂಬ ತೆಳುವಾಗಿ ಬೇಡ, ಗಟ್ಟಿ ಇರಬೇಕಂದ್ರೆ ಫ್ರೆಂಡ್ಸ್, ಇವಾಗ ನಾನು ಹಾಕಿದ್ದೀನಲ್ಲ ಅದೇ ಅಳತಿನ ಮಾಡ್ಕೋಬೋದು. ನಮಗೆ ಸ್ವಲ್ಪ ರಸಮ್ ಥರ ಇರಬೇಕು ಅಂತಂದಾಗ ಮಾತ್ರ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಾಡ್ಬೋದು. ಇವಾಗ ಅಚ್ಚ ಖಾರ ಪುಡಿ ಹಾಕಿದ್ದೀನಿ, ಸ್ವಲ್ಪ ರೆಡ್ ಚಿಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಹಾಕೋಬೋದು. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ತುಂಬ ಬೇಗನೆ ಆಗುತ್ತೆ ಫ್ರೆಂಡ್ಸ್, ಅಂದರೆ ಸಖತ್ ಟೇಸ್ಟ್ ಇರುತ್ತೆ. ರೈಸ್ ಜೊತೆಗೆ, ಬಿಸಿ ಬಿಸಿ ರೈಸ್ ಜೊತೆಗೆ ಊಟ ಮಾಡಬೇಕು. ರುಚಿಗೆ ತಕ್ಕಷ್ಟು ನೈಸ್ ಉಪ್ಪು ಹಾಕಿದ್ದೀನಿ.
ಇವಾಗ ಫ್ರೆಂಡ್ಸ್, ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಬೇಕಂದರೆ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಟೊಮೊಟೊ ಹಾಕಿದ್ದೀನಲ್ಲ, ಟೊಮೊಟೊ ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕಿದರೆ ಆ ಟೇಸ್ಟೇ ಬೇರೆ ಇರುತ್ತೆ. ಹಾಗಾಗಿ ನಾನು ಬೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ಅದು ನಿಮ್ಮ ಆಪ್ಷನ್ ಆಗಿರುತ್ತೆ, ಬೇಕಂದ್ರೆ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಹಾಗೇನೂ ಮಾಡ್ಬೋದು. ಇವಾಗ ಕುದೀತಾ ಇದೆ ನೋಡಿ ಸಾರು. ಒಂದು ಸ್ವಲ್ಪ ಲಾಸ್ಟಲ್ಲಿ ಗರಂ ಮಸಾಲ ಪೌಡ್ರ್ ಹಾಕಿರೋದು. ಸಾಂಬಾರು ಪುಡಿ ಇದ್ದರೆ ಸಾಂಬಾರು ಪುಡಿ ಹಾಕಿ, ಗರಂ ಮಸಾಲ ಪೌಡ್ರ್ ಇದ್ದರೆ ಗರಂ ಮಸಾಲ ಪೌಡ್ರ್ ಹಾಕಿ ಹಾಕ್ಬೋದು, ಹಾಕ್ದೇ ಇರ್ಬೋದು ಫ್ರೆಂಡ್ಸ್. ಇವಾಗ ಮಸಾಲೆ ಪುಡಿಯನ್ನು ನಾನು ಒಂದು ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಎಲ್ಲನೂ ಹೀಗೆ ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ನೀರು ಹಾಕಿದ್ವಲ್ಲ ಫ್ರೆಂಡ್ಸ್, ನಾವು ಆಲ್ರೆಡಿ ಮೊದಲಿಗೆ ಟೊಮೆಟೊ ಹಣ್ಣು ಬೇಯಿಸಿರ್ತೀವಿ, ಆದ್ರೂ ಮತ್ತೆ ಒಂದು ಸ್ವಲ್ಪ ಕುದಿಸ್ಬೇಕಾಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ನಾನು ಟೊಮೆಟೊ ಹಣ್ಣಿನಿಂದ ಸಾರು ಮಾಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಮಸಾಲೆ ಪುಡಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ತೊಗರಿಬೇಳೆನೂ ಹಾಕಿಲ್ಲ ಮತ್ತು ಕೊಬ್ಬರಿನೂ ಹಾಕಿಲ್ಲ. ಈ ಥರ ಸಾರು ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನೀವು ನೋಡಿ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.